ದೇವನಹಳ್ಳಿ ಪುರಸಭೆಯಲ್ಲಿದ್ದ ಟ್ರಾಕ್ಟರ್ ಕಳ್ಳತನ ಮಾಡಿದ ಖದೀಮರು. ಸ್ವಚ್ಛತಾ ಕಾರ್ಯಕ್ಕೆ ಬಳಕೆ ಮಾಡುತ್ತಿದ್ದ ಟ್ರಾಕ್ಟರ್. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ಪುರಸಭೆ 3 ಲಕ್ಷ ಬೆಲೆ ಬಾಳುವ ಟ್ರಾಕ್ಟರ್ ಇಂಜಿನ್ ಕಳವು. ಪುರಸಭೆ ಆವರಣದಲ್ಲಿ ಪಾರ್ಕಿಂಗ್ ಮಾಡಿದ್ದ ಟ್ರಾಕ್ಟರ್ ಇಂಜಿನ್. ಅಪರಿಚಿತ ವ್ಯಕ್ತಿಯಿಂದ ಪುರಸಭೆ ಆವರಣದಲ್ಲಿ ಟ್ರಾಕ್ಟರ್ ಇಂಜಿನ್ ಕಳ್ಳತನ. ದೇವನಹಳ್ಳಿ ಪಟ್ಟಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು. ಪುರಸಭೆ ಮುಖ್ಯಾಧಿಕಾರಿ ಶಿವಮೂರ್ತಿ ದೂರಿನನ್ವಯ ಪ್ರಕರಣ ದಾಖಲು.
ಬಿಸಿಲಿನಲ್ಲಿ ಮುಖಕ್ಕೆ ಬಿಸಿಲು ಬಿತ್ತಲ್ಲ, ಅಲ್ಲಿ.
ಈ ಸ್ವಲ್ಪ.
11-11-2025ರಂದು ನಮ್ಮ ಪುರಸಭೆ ಸ್ವಚ್ಛತೆ ಸಲುವಾಗಿ ಉಪಯೋಗಿಸ್ತಿರ್ತಕ್ಕಂಥ tractor number KA 43 A 3203 tractor engine ಇವು 11ನೇ ತಾರೀಕು ನಮ್ಮ ಹೊರಗುತ್ತಿಗೆ ನೌಕರು ಮಂಜುನಾಥ್ ಅಂತ ಹೇಳ್ಬಿಟ್ಟು ಅವರು ಯಥಾ ಪ್ರತಿನಿತ್ಯದಂತೆ ಕೆಲಸ ಮುಗಿಸಿ ತಂದು ಪಾರ್ಕಿಂಗ್ ಏರಿಯಾದಲ್ಲಿ ಮಾಡಿರ್ತಾರೆ. ಇನ್ನು ಮರುದಿನ ಬೆಳಗ್ಗೆ 12ನೇ ತಾರೀಕು ಬೆಳಗ್ಗೆ 8 ಗಂಟೆ ಸುಮಾರಿನಲ್ಲಿ ಮಾಮೂಲಿ ಕೆಲಸಕ್ಕೆ ಹೋಗ್ಲಿಕ್ಕೆ ಅಂತೇಳಿ ವಾಹನನ ನೋಡಲಿಕ್ಕೆ ಇರಲಿಲ್ಲ. ಎಲ್ಲ ನೌಕರದಾರನು ಈ ಬಗ್ಗೆ ವಿಚಾರಿಸಲಾಗಿ ಯಾರೂ ತೆಗೆದುಕೊಂಡಿರೋದಿಲ್ಲ ಅಂತೇಳಿ ಕಂಡು ಬಂದಿದೆ. ಆನಂತರ ನಾವು ಇಮಿಡಿಯೇಟ್ಲಿ ನಮ್ಮಲ್ಲಿತ್ತಂಥ CCTVನ ನಾವು ಫೂಟೇಜ್ನ ಚೆಕ್ ಮಾಡಲಾಗಿ ಯಾರೋ ಒಬ್ಬ ಅನಾಮಧೇಯ ವ್ಯಕ್ತಿ ಎಲ್ಲ ಸೆಟ್ ಮಾಡಿ ಅದನ್ನು ಇಂಜಿನ್ ಸಮೇತ ಎತ್ಕೊಂಡೋಗಿರೋದು ದೃಶ್ಯಾವಳಿನಲ್ಲಿ ಕಂಡು ಬಂದಿರುತ್ತೆ. ಈ ಬಗ್ಗೆ ಕೂಡಲೇ ನಾವು ಪೊಲೀಸ್ ಠಾಣೆಗೆ ನಾವು ದೂರು ಮಾಡಿ ಆನಂತರ FIR ಕೂಡ ರಿಜಿಸ್ಟರ್ ಮಾಡಿದ್ದೀವಿ.
ಅಲ್ಲ ಸರ್, ಇಲ್ಲಿ ಭದ್ರತೆ ಅಂದರೆ ಭದ್ರತಾ ಸಿಬ್ಬಂದಿ ಯಾರು ಇರಲ್ವಾ ಸರ್ ಅಂತ ಈ ಪೊಲೀಸ್?
ಭದ್ರತಾ ಸಿಬ್ಬಂದಿ ನಾವು ನೈಟ್ ವಾಚ್ಮೆನ್ನ ಡೆಪ್ಯೂಟ್ ಮಾಡಿದ್ದೀವಿ. ನಾವು ಡೇ ಆಗಿದ್ರಿಂದ ಆ ಕ್ಷಣದಲ್ಲಿ ನಮ್ಮ ಎಲ್ಲ ನೌಕರು ಫೀಲ್ಡಲ್ಲಿ ಇರ್ತಾರೆ. ಮತ್ತು ಆಫೀಸು ಅಡ್ಮಿನಿಸ್ಟ್ರೇಟಿವ್ ಸ್ಟಾಫು ಎಲ್ಲ 10 ಗಂಟೆನಲ್ಲಿ ಬರೋದಿತ್ತು. ಈ ಘಟನೆ ಬಂದು 9 ಗಂಟೆ, 8ರಿಂದ 9 ಗಂಟೆ ಮಧ್ಯೆ ನಡೆದಿರೋಂಥ ವಿಚಾರ ಇದು. ಆಫೀಸ್ ವಾಚ್ಮ್ಯಾನ್ ಪಾಪ ನೈಟ್ ವಾಚ್ಮ್ಯಾನು ಅವ್ನು ಕೆಲಸ ಮುಗಿಸ್ಕೊಂಡು ಅವನು ಆಗ್ತಾನೆ ತೆರಳಿರ್ತಾನೆ. ಮತ್ತು ನಮ್ಮೆಲ್ಲ ನೌಕರು ಕೂಡ ಫೀಲ್ಡಲ್ಲಿ ಕೆಲಸ ಮಾಡ್ತಿದ್ದರಿಂದ ಆ ಟೈಮಲ್ಲಿ ಯಾರೂ ಇದ್ದಿರಲಿಕ್ಕಿಲ್ಲ ಅನಿಸುತ್ತೆ ಇಲ್ಲಿ.
ಅಲ್ಲ, ಸ್ವಚ್ಛತೆ ಕಾರ್ಯ ನಿಮ್ಮ ಪುರಸಭೆ ವ್ಯಾಪ್ತಿಯಲ್ಲಿ ಪ್ರಾರಂಭ ಆಗೋದು ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಒಂದು 5 ಗಂಟೆ ಒಂದು ಸ್ಟಾರ್ಟ್ ಆಗುತ್ತೆ.
ಹೌದೌದು, ಬೆಳಿಗ್ಗೆ 5 ಗಂಟೆಗೆ ಸ್ಟಾರ್ಟ್ ಆಗ್ತದೆ. ಮತ್ತು ಮಧ್ಯಾಹ್ನ 2 ಗಂಟೆಗೆ ಎಲ್ಲ ಒಂದು ಕಡೆ ಅಸೆಂಬಲ್ ಆಗ್ತಾರೆ. ಆನಂತರ ಅವರು ಕೆಲಸ ಮುಗಿಸ್ಕೊಂಡು ಮನೆಗಳಿಗೆ ತೆರಳ್ತಾರೆ.
ಆ ಟೈಮಲ್ಲಿ ಈ ಟ್ಯಾಕ್ಟ್ರಿನ ಎತ್ಕೊಂಡು ಹೋಗ್ಲ್ವ ಸರ್ ನಿಮ್ಮ ಸಿಬ್ಬಂದಿ ಅಂದರೆ ಸ್ವಚ್ಛತೆ ಕಾರ್ಯಕ್ಕೆ ಸರ್?
ಅದೇ ಸ್ವಚ್ಛತೆಗೆ ತೊಗೊಂಡೋಗ್ಲಿಕ್ಕೆ ಅಂತ ಬಂದಾಗ 8 ಗಂಟೆನಲ್ಲಿ ಸರ್ಚ್ ಮಾಡಿದ್ದಾರೆ. ಆ ಟೈಮ್ನಲ್ಲಿ ಇಲ್ಲ ಅದು. 11ನೇ ತಾರೀಕು ಯೂಸ್ ಮಾಡಿದ್ದಾರೆ. 12ನೇ ತಾರೀಕು ಪುನಃ ಬಂದು ನೋಡಿದಾಗ ಅದಿಲ್ಲ.
ಗಾಡಿ ತೆಗೆದುಕೊಂಡು ಹೋಗ್ಬೇಕು ಅಂತ ಬಂದು ನೋಡಿದಾಗ ಇಲ್ಲ. ಮತ್ತು ಎಲ್ಲ ಸ್ಟಾಫ್ನು ಕೇಳಿದ್ದಾರೆ, ಯಾರೂ ಕೂಡ ತೊಗೊಂಡಿಲ್ಲ. ಮತ್ತು ಅದು ಒರಿಜಿನಲ್ ಚಾವಿನೂ ಕೂಡ ನಮ್ಮ ಬಳಿನೇ ಇದೆ ಅಂತ ಹೇಳ್ತಾವ್ರೆ.
Okay sir.
ಹ್ಞೂ.